ಹೇ ಗಾಯ್ಸ್, ಮೌನ ಮಂಜರಿ ಚಾನೆಲ್ಗೆ ಸ್ವಾಗತ. ನಿನ್ನೆ ರಾತ್ರಿ ನನ್ನ ಜೀವನದಲ್ಲಿ ಒಂದು ಭಯಾನಕ ಘಟನೆ ಸಂಭವಿಸಿದೆ. ಒಂದು ಮುಗ್ಧ ಹಾಯ್ ಮೆಸೇಜ್ನಿಂದ ಶುರುವಾದ ಕತೆ ನನ್ನನ್ನೇ ತಿರುಗಿ ನೋಡುವಂತೆ ಮಾಡಿತು. ನಾನು ನಿಮ್ಮೆಲ್ಲರ ಪ್ರೀತಿಯ ಅರ್ಜುನ್, ವಯಸ್ಸು ಇಪ್ಪತ್ತೆರಡು. ನನ್ನ ಹುಟ್ಟೂರು ಮಲೆನಾಡಿನ ಮಡಿಲು ಶಿವಮೊಗ್ಗ. ಸದ್ಯಕ್ಕೆ ನಾನು ದಾವಣಗೆರೆಯಲ್ಲಿ ಡಿಪ್ಲೊಮಾ ಓದುತ್ತಿದ್ದೇನೆ. ಕಾಲೇಜು ಲೈಫ್ ಅಂದ್ರೆ ಫುಲ್ ಎಂಜಾಯ್. ಆದ್ರೆ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಆ ಒಂದು ಮೆಸೇಜ್. ನಾನು ಹೆಚ್ಚಾಗಿ ಸೋಶಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತಿದ್ದೆ. ಒಂದು ದಿನ ದಿಢೀರ್ ಅಂತ ಒಂದು ನಂಬರ್ನಿಂದ ಆ ಹಾಯ್ ಅಂತ ಮೆಸೇಜ್ ಬಂತು. ನನ್ನ ಪ್ರೊಫೈಲ್ ಪಿಕ್ಚರ್ ನೋಡಿ ಮೆಸೇಜ್ ಮಾಡಿದ್ದಾಗಿ ಹೇಳಿದ್ರು. ಯಾರೋ ಗೊತ್ತಿರೋರು ಇರಬೇಕು ಅಂತ ಸುಮ್ಮನಾದೆ. ಮೆಸೇಜ್ ಮಾಡಿದ್ದು ಯಾರು ಅಂತ ಗೊತ್ತಾದಾಗ ಶಾಕ್ ಆಯ್ತು. ಅವರು ನನ್ನ ಪಕ್ಕದ ಜಿಲ್ಲೆಯ ಚಿತ್ರದುರ್ಗದವರು. ಅವರ ಹೆಸರು ಸದ್ಯಕ್ಕೆ ಬೇಡ. ಅವರು ನನ್ನ ಹಾಗೆ ಓದುತ್ತಿದ್ದಾರೆ ಅಂತ ಗೊತ್ತಾಯ್ತು. ಹೀಗೆ ಪರಿಚಯ ಶುರುವಾಯಿತು. ನಾನು ಫ್ರೀ ಇದ್ದಾಗಲೆಲ್ಲ ಅವರ ಜೊತೆ ಚಾಟ್ ಮಾಡ್ತಿದ್ದೆ. ಒಂದೆರಡು ತಿಂಗಳಲ್ಲಿ ನಮ್ಮ ಫ್ರೆಂಡ್ಶಿಪ್ ಬೆಳೆಯಿತು. ದಿನ ಬೆಳಿಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಮೆಸೇಜ್ ಮಾಡ್ತಿದ್ವಿ. ಡಿಪ್ಲೊಮಾ ಲಾಸ್ಟ್ ಸೆಮ್ ನಡೀತಿದ್ರೂ ಓದಿದ್ದು ಮಾತ್ರ ಜೀರೋ. ಅವರು ಹೇಗಿರಬಹುದು ಅಂತ ನನ್ನ ಮನಸ್ಸಲ್ಲೇ ಊಹೆ ಮಾಡ್ಕೋತಿದ್ದೆ. ಒಂದು ದಿನ ಅವರ ಫೋಟೋ ಕಳುಹಿಸಲು ಕೇಳಿದೆ. ತಕ್ಷಣ ಅವರು ಎರಡು ಫೋಟೋ ಕಳುಹಿಸಿದರು. ನೋಡೋಕೆ ಅಪ್ಸರೆಯಂತೆ ಇದ್ರು. ಆ ಫೋಟೋ ನೋಡಿದ ಮೇಲೆ ನನ್ನ ಯೋಚನೆಗಳೇ ಬದಲಾದವು. ದಿನಾ ಫೋನಲ್ಲೇ ಮಾತಾಡ್ತಾ ತುಂಬಾ ಕ್ಲೋಸ್ ಆದೆ. ಒಂದು ದಿನ ನೀವು ತುಂಬಾ ಚೆನ್ನಾಗಿದ್ದೀರಾ, ಡೈರೆಕ್ಟ್ ಆಗಿ ನೋಡಬಹುದಾ ಅಂತ ಕೇಳ್ದೆ. ಅದಕ್ಕೆ ಅವರು ಡೈರೆಕ್ಟ್ ಆಗಿ ನೋಡಿ ಏನು ಮಾಡ್ತೀರಾ, ಇಲ್ಲೇ ಫೋಟೋ ಕಳಿಸ್ತೀನಲ್ಲ ಅಂದ್ರು. ನಾನು ಫೋಟೋದಲ್ಲಿ ನೋಡೋದು ಬೇರೆ, ಡೈರೆಕ್ಟ್ ಆಗಿ ನೋಡೋದು ಬೇರೆ, ನಿಮ್ಮನ್ನ ಬೇರೆ ತರಹ ನೋಡಬೇಕು ಅಂತ ಹೇಳ್ದೆ. ಅದಕ್ಕೆ ಅವರು ನಮ್ಮ ಮನೆಯಲ್ಲಿ ತುಂಬಾ ಸ್ಟ್ರಿಕ್ಟ್, ಹೊರಗಡೆ ಎಲ್ಲಾ ಕಳಿಸಲ್ಲ ಅಂದ್ರು. ಆದರೂ ನಾನು ಬಿಡದೆ ಕಾಡಿದೆ. ಕೊನೆಗೆ ಅವರು ಸರಿ ನೋಡೋಣ, ಟೈಮ್ ಬರಲಿ ಅಂದ್ರು. ದಿನಗಳು ಕಳೆದಂತೆ ನಮ್ಮ ಮಾತುಗಳು ಬೇರೆ ಟರ್ನ್ ತಗೊಂಡವು. ಬೇರೆ ತರಹದ ಮೆಸೇಜ್ಗಳು ಶುರುವಾದವು. ಒಂದು ದಿನ ನಾನು ನಿನ್ನನ್ನು ನೋಡಲೇಬೇಕು ಅಂತ ಪಟ್ಟು ಹಿಡಿದೆ. ಆವಾಗ ಅವರು ಫೋಟೋ ಕಳಿಸ್ತೀನಿ ನೋಡುವ ಅಂದ್ರು. ಆಗ ನಾನು ನನಗೆ ನಿನ್ನ ಬೇರೆ ರೀತಿ ನೋಡೋಕೆ ಇಷ್ಟ ಅಂತ ಹೇಳ್ದೆ. ಅವರು ಬೇರೆ ರೀತಿ ಅಂದ್ರೆ ಅಂತ ಕೇಳಿದಾಗ ನಾನು ನನ್ನ ಮನಸ್ಸಿನಲ್ಲಿದ್ದನ್ನ ಹೇಳಿದೆ. ಅದಾದ ಮೇಲೆ ಅವರು ಸುಮ್ಮನಾದರು. ನಾಲ್ಕೈದು ದಿನ ಮೆಸೇಜ್ ಮಾಡಿದ್ರೂ ರಿಪ್ಲೈ ಮಾಡಲಿಲ್ಲ. ನನಗೆ ಸಿಟ್ಟು ಬಂತು. ನೀನು ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಿದೀಯಾ, ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಮಾತಾಡೋದು ನಿಲ್ಲಿಸಿದೆ. ಇದಾದ್ಮೇಲೆ ಅವರು ಫೋನ್ ಮಾಡಿದ್ರೂ ನಾನು ಕಟ್ ಮಾಡ್ತಿದ್ದೆ.
ನಾಲ್ಕೈದು ದಿನಗಳ ನಂತರ ನಾನು ಮತ್ತೆ ಓದಿನ ಕಡೆ ಗಮನ ಕೊಟ್ಟು ಕಾಲೇಜಿಗೆ ಹೋಗೋಕೆ ಶುರು ಮಾಡಿದೆ. ಮಾಸ್ಟರ್ ಕ್ಲಾಸ್ಗೆ ಬರದಿದ್ದಕ್ಕೆ ಗದರಿಸಿದರು. ನನಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿದೆ. ಇನ್ನೊಂದೆರಡು ಸೆಮ್ ಮುಗಿದರೆ ನಿನ್ನ ಕಾಲೇಜು ಮುಗಿಯುತ್ತೆ, ಹೀಗೆಲ್ಲ ಕಾಲೇಜು ತಪ್ಪಿಸಬೇಡ ಅಂತ ಬುದ್ಧಿ ಮಾತು ಹೇಳಿದ್ರು. ಆದ್ರೆ ಕಾಲೇಜಿಗೆ ಹೋದಾಗಲೆಲ್ಲ ಅವರ ನೆನಪೇ ಕಾಡ್ತಿತ್ತು. ಅವರ ಜೊತೆ ಮಾತಾಡಬೇಕು ಅಂತ ಅನಿಸ್ತಿತ್ತು. ಆದ್ರೆ ನಾನೇ ಮಾತಾಡಿದ್ರೆ ಅಂದುಕೊಂಡ ಕೆಲಸ ಆಗಲ್ಲ ಅಂತ ಸುಮ್ಮನಿದ್ದೆ. ಮತ್ತೆ ನಾಲ್ಕು ದಿನ ಬಿಟ್ಟು ಅವರು ಒಂದು ಫೋಟೋ ಕಳುಹಿಸಿದರು. ಅದನ್ನ ನೋಡಿ ನಾನು ಬೆಚ್ಚಿಬಿದ್ದೆ. ಅವತ್ತು ನಾನು ಮನೆಯಲ್ಲೇ ಇದ್ದರೂ ಕೈಕಾಲು ಕೆಲಸ ಮಾಡಲಿಲ್ಲ. ಆಮೇಲೆ ಅವರು ಕೂಡ ನನ್ನ ಫೋಟೋ ಕಳುಹಿಸಲು ಕೇಳಿದಾಗ ನಾನು ಕೂಡ ಕಳುಹಿಸಿದೆ. ಇದಾದ್ಮೇಲೆ ನಮ್ಮ ಫ್ರೆಂಡ್ಶಿಪ್ ಇನ್ನಷ್ಟು ಹೆಚ್ಚಾಯಿತು. ಆಮೇಲೆ ವಿಡಿಯೋ ಕಾಲ್ ಎಲ್ಲಾ ಮಾಡುತ್ತಾ ಚಾಟಿಂಗ್ ಮಾಡ್ತಿದ್ವಿ. ಹೀಗೆ ಫೋನಲ್ಲೇ ಎಲ್ಲ ನೋಡ್ತಾ ಖುಷಿ ಪಡ್ತಿದ್ವಿ. ಐದಾರು ತಿಂಗಳು ಕಳೆದ ಬಳಿಕ ನಾನು ಕೊನೆಯ ಸೆಮ್ನಲ್ಲಿದ್ದೆ. ಆಗ ಅವರು ಒಂದು ದಿನ ನನಗೆ ಫೋನ್ ಮಾಡಿ ತನಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮಂಗಳೂರಿನಲ್ಲಿ ಬಂದಿರುವುದಾಗಿ ತಿಳಿಸಿದರು. ಆಗ ನನಗಂತೂ ಫುಲ್ ಖುಷಿ. ನೀನು ಮೊದಲು ಬಾ, ನಾನು ಎಲ್ಲಾ ತರದ ವ್ಯವಸ್ಥೆಯನ್ನು ನೋಡಿಕೊಳ್ತೇನೆ ಅಂತ ಹೇಳ್ದೆ. ಯಾರ್ ಯಾರ್ ಬರ್ತಿದ್ದೀರಾ ಅಂತ ಕೇಳ್ದೆ. ಅದಕ್ಕೆ ಅವರು, ಯಾರೂ ನನ್ನ ಜೊತೆಗೆ ಬರ್ತಿಲ್ಲ, ನನಗೆ ಉಳಿದುಕೊಳ್ಳೋಕೆ ವ್ಯವಸ್ಥೆ ಮಾಡು, ನಾನು ಒಬ್ಬಳೇ ಬರ್ತಿದ್ದೇನೆ ಅಂದ್ರು. ಅವರು ಮಂಗಳೂರಿಗೆ ಬರೋ ದಿನಕ್ಕೋಸ್ಕರ ನಾನು ಕಾಯ್ತಿದ್ದೆ. ಕೊನೆಗೂ ಆ ದಿನ ಬಂದೇ ಬಿಡ್ತು. ಅವರು ತಮ್ಮ ಫ್ರೆಂಡ್ ಮನೆಯಲ್ಲಿ ಇರೋದಾಗಿ ಹೇಳಿ ಅವರ ಊರಿಂದ ಬಂದಿದ್ರು. ಅವರು ಇಲ್ಲಿಗೆ ಬಂದಾಗ ಸುಮಾರು ಎಂಟು ಗಂಟೆ ಆಗಿತ್ತು. ಅವರನ್ನು ನೋಡಬೇಕು ಅಂತ ಕಾಯ್ತಿದ್ದ ನಾನು ಅವತ್ತು ಅವರನ್ನು ಡೈರೆಕ್ಟ್ ಆಗಿ ನೋಡ್ದೆ. ಆಮೇಲೆ ಅವರನ್ನು ಮಾತನಾಡಿಸಿದ್ಮೇಲೆ ಅವರನ್ನು ಕರ್ಕೊಂಡು ಹೋಗಿ ಸ್ವಲ್ಪ ಸಿಟಿಯಲ್ಲಿ ಸುತ್ತಾಡಿಕೊಂಡು ಸ್ವಲ್ಪ ತಿಂಡಿ ತಿಂದುಕೊಂಡು ಹೋಗೋಣ ಅಂತ ಹೇಳ್ದೆ. ಆಗ ಅವರು ಎಲ್ಲಿ ಉಳಿಯೋಕೆ ವ್ಯವಸ್ಥೆ ಮಾಡಿದೀಯಾ ಅಂತ ಕೇಳಿದಾಗ ನಾನು ಚಿಂತೆ ಮಾಡಬೇಡ, ನನಗೆ ಪರಿಚಯ ಇರೋ ಒಬ್ಬ ಫ್ರೆಂಡ್ ಹೋಟೆಲ್ ಇದೆ, ಅಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳ್ದೆ. ಆಗ ಅವರು ನಾಳೆ ಹತ್ತು ಗಂಟೆಗೆ ಪರೀಕ್ಷೆ ಇದೆ ಅಂದ್ರು. ನಾನು ಸರಿ, ಹೆದರಬೇಡ, ನಾಳೆ ನಿನ್ನನ್ನ ಕರೆಕ್ಟ್ ಟೈಮ್ಗೆ ಪರೀಕ್ಷಾ ಸೆಂಟರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ. ಆಮೇಲೆ ಹೋಟೆಲ್ಗೆ ಹೋಗಿ ಅಲ್ಲೇ ಹಳೆ ಮೆಸೇಜ್ಗಳನ್ನು ನೆನಪಿಸಿಕೊಳ್ಳುತ್ತಾ ಮಾತಾಡ್ತಾ ಅಲ್ಲೇ ಆ ಕೆಲಸ ಮಾಡಿದೆವು. ಅವರು ಕೂಡ ಕೆಲಸಕ್ಕೆ ಸಾಥ್ ನೀಡಿದರು. ಕೊನೆಗೆ ಚಿಕನ್ ಊಟ ಮಾಡಿ ಅಲ್ಲೇ ಕುಳಿತೆವು. ಮರುದಿನ ಅವರನ್ನು ಅಲ್ಲಿಂದ ಮತ್ತೆ ಪರೀಕ್ಷಾ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಪರೀಕ್ಷೆ ಬರೆಯಿಸಿದೆ. ಅವರು ಊರಿಗೆ ಹೋಗಬೇಕಾದರೆ ಬಸ್ ಸ್ಟಾಂಡ್ಗೆ ಬಂದು ಬಸ್ ಹತ್ತಿಸಿದೆ. ಅಂದು ಹೋದವರು ಮನೆಯಲ್ಲಿ ಏನಾಯ್ತೋ ಗೊತ್ತಿಲ್ಲ, ಕೆಲ ದಿನದವರೆಗೂ ಮೆಸೇಜ್ ಕೂಡ ಬಂದಿಲ್ಲ, ಆ ನಂಬರ್ ಕೂಡ ಚಾಲ್ತಿಯಲ್ಲಿ ಕೂಡ ಇಲ್ಲ. ಅವರಿಗೆ ಏನಾಗಿದೆ ಅಂತ ನನಗೂ ಗೊತ್ತಿರಲಿಲ್ಲ, ಯಾಕಂದ್ರೆ ನಾನು ಕೂಡ ಅವರನ್ನು ಹುಡುಕುವ ಪ್ರಯತ್ನ ಮಾಡಿದೆ. ಹೀಗೆ ಹುಡುಕಿದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ಸುಮ್ಮನೆ ಇದ್ದೇನೆ. ಜೀವನದಲ್ಲಿ ಸವಾಲುಗಳು ಮತ್ತು ಸಂಕಟಗಳು ಸಹಜ.
ಜೀವನವು ಎಲ್ಲಾ ಸಮಯದಲ್ಲೂ ಸರಳವಾಗಿ ಇರುತ್ತೆ ಅಂತ ಹೇಳಲಾಗುವುದಿಲ್ಲ. ಕೊನೆಗೆ ನಾನು ಕೊನೆಯ ಸೆಮ್ ಪರೀಕ್ಷೆಯಲ್ಲಿ ಫೇಲಾಗಿದ್ದಕ್ಕೆ ಬೇಜಾರಾಗಿತ್ತು. ಹೀಗಿದ್ದಾಗಲೇ ಒಂದು ದಿನ ನನ್ನ ಫ್ರೆಂಡ್ ಊರಿಗೆ ಸಮಾರಂಭಕ್ಕೆ ಹೋದಾಗ ಅಚಾನಕಾಗಿ ಅವರನ್ನು ಅಲ್ಲಿ ನೋಡಿದೆ. ಅವರಿಗೆ ಆಗಲೇ ನನ್ನ ಗೆಳೆಯನ ಅಣ್ಣನ ಮನೆಯವರು ಹುಡುಕಿದ ಸಂಬಂಧ ಫಿಕ್ಸ್ ಆಗಿತ್ತು. ನಾನು ಪರೀಕ್ಷೆಯಲ್ಲಿ ಫೇಲಾಗಿದ್ದು ಅವರಿಗೆ ಗೊತ್ತಾಗಿತ್ತು. ನಾನು ಧೈರ್ಯ ಮಾಡಿ ಅವರನ್ನು ಮಾತನಾಡಿಸಿದಾಗ, ಜೀವನದಲ್ಲಿ ಪ್ರತಿದಿನವೂ ಹೋರಾಟವಿದೆ. ಹೀಗೆ ಹೋರಾಟ ಮಾಡುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಜೀವನ ಒಂದು ಯಾತ್ರೆಯಂತೆ, ಸದಾ ಮುಂದಕ್ಕೆ ಸಾಗುತ್ತಿರುವ ಒಂದು ಪ್ರಕ್ರಿಯೆ. ಅದು ನಮ್ಮ ನಿರ್ಧಾರಗಳ, ಕ್ರಮಗಳ ಮತ್ತು ಪ್ರಾಮಾಣಿಕತೆಯ ಫಲವಾಗಿ ರೂಪುಗೊಳ್ಳುತ್ತದೆ. ಹಿಂದಿನದ್ದನ್ನೆಲ್ಲ ನಾನು ಮರೆತಿದ್ದೇನೆ ಅಂದ್ರು. ಅವರ ಮಾತುಗಳನ್ನು ಕೇಳಿ ಅವರು ಬದಲಾಗಿದ್ದಾರೆ ಅಂತ ಗೊತ್ತಾಯ್ತು. ನಾನು ಬದಲಾಗಲು ಇದು ಒಳ್ಳೆಯ ಸಮಯ ಅಂತ ತಿಳಿದು ಇವಾಗ ಮತ್ತೆ ಕೊನೆಯ ಸೆಮ್ ಅನ್ನು ಸೀರಿಯಸ್ ಆಗಿ ಓದುತ್ತಿದ್ದೇನೆ. ಈ ಕಥೆಯು ಸಂಪೂರ್ಣವಾಗಿ ಕಾಲ್ಪನಿಕ. ಇದು ಕೇವಲ ಮನರಂಜನೆಗಾಗಿ ಮಾತ್ರ. ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಹೋಲುವಂತಿದ್ದರೆ ಅದು ಕೇವಲ ಕಾಕತಾಳೀಯ. ಇದು ಯಾವುದೇ ರೀತಿಯ ಹಾನಿಕಾರಕ ನಡವಳಿಕೆಯನ್ನು ಉತ್ತೇಜಿಸುವುದಿಲ್ಲ. ಇಷ್ಟ ಆಯ್ತಾ ಈ ಕತೆ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.